ಇವತ್ತಿನ ದಿವಸದಲ್ಲಿ ಹೇಳ್ಬೇಕಂದ್ರೆ ನಮ್ದು ಒಂದು ತರ್ಟಿ ಪರ್ಸೆಂಟ್ ಸಾಲ್ವ್ ಆಗಿದೆ.
ಹ್ಞೂ ಹ್ಞೂ
ಇಲ್ಲಿ ಬಂದು ಹಾಂ ಇಲ್ಲಿ ಬಂದು ಹೋದ್ಮೇಲೆ ಕಿಡಕಲ್ಲನ್ನು ತೆಗೆಸಿದ್ದಾರೆ.
ಸಾಲ್ವ್ ಆಗಿದೆ. ಹ್ಞೂ ಹ್ಞೂ
ಸ್ವಾಮಿ ಯಾರನ್ನೂ ಕಳಿಸಿದ್ರು, ಅದೆಲ್ಲ ಎತ್ತಿದ್ದಾರೆ.
ಹ್ಞೂ ಹ್ಞೂ
ಮೂರು ಜಾಗದಲ್ಲಿ ಸ್ವಾಮಿ ಒಂದ್ಕಿಂತ ವಿಸಿಟ್ ಮಾಡಿದ್ರು ನಮ್ಮ ಹತ್ರ.
ಹ್ಞೂ ಹ್ಞೂ
ಸ್ವಾಮಿ ಹೇಳಿದ್ರು ಇದೇ ರೀತಿಯಲ್ಲಿ ಇಲ್ಲೇ ಹಾಕಿದ್ದಾರೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಸೊ ಆಮೇಲೆ ಅದೇ ರೀತಿಯಲ್ಲಿ ಆ ಸ್ವಾಮಿ ಯಾರನ್ನು ಕಳಿಸಿದ್ರು, ಅವ್ರ ಮುಖಾಂತರ ನೀಟಾಗಿ ಅದೇ ರೀತಿಯಲ್ಲಿ ಅಲ್ಲೇ ಪ್ಲೇಸಲ್ಲಿ ಇತ್ತು, ಇದೆಲ್ಲ ಸುಟ್ಟಾಕಿದ್ದೀವಿ.
ಹ್ಞೂ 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 ಓಕೆ ಓಕೆ ಪರವಾಗಿಲ್ಲ.
ಸೊ ಈಗ ಪರವಾಗಿಲ್ಲ ನಮ್ಗೆ ಆ ಥರ ಏನು ಅಲ್ಲಿ.
ಅಂದರೆ ಅಮ್ಮ.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನು ಇವತ್ತೊಂದು ಸ್ಪೆಷಲ್ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮನ್ನು. ಎಲ್ಲಪ್ಪ ಅಂದರೆ ಹೊಸಕೋಟೆಯಿಂದ ಹತ್ತು ಕಿಲೋಮೀಟ್ರು ನಗರಿನಲ್ಲಿ ಅಂತ ಒಂದು ಜಾಗ ಇದೆ. ಆ ಜಾಗದಲ್ಲಿ ಶ್ರೀ ಚಕ್ರ ಚೌಡೇಶ್ವರಿ ದೇವಾಲಯ ಇದೆ. ಅಮ್ಮನವರ ಅದ್ಭುತವಾದಂಥ ಪಾವಾಡ ನಾನು ಕೇಳ್ಪಟ್ಟಿದ್ದೆ. ಅದಕ್ಕಾಗಿ ಯಾಕಪ್ಪ ಸ್ಪೆಷಲ್ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಈ ದೇವಸ್ಥಾನಕ್ಕೆ ಇಲ್ಲಿ ಅಂಜನದಿಂದ ನಿಮ್ಮ ಕಷ್ಟಗಳು ಪರಿಹಾರ ಆಗ್ತದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಅದಕ್ಕಾಗಿ ವಿಡಿಯೋ ಮಾಡೋಕ್ಕೆ ನಾನು ಹೋಗ್ತಾ ಇದ್ದೀನಿ, ಸಹ ನಿಮಗೂ ನೋಡಿಸ್ತಾ ಇದ್ದೀನಿ. ಗೈಸ್, ಇಲ್ಲಿ ವಾಮಾಚಾರ ಆಗಿದೆಯಾ, ಮಕ್ಕಳಾಗ್ತಾ ಇಲ್ವಾ, ನಿಮಗೆ ಏನಾದರೂ ಪ್ರಾಬ್ಲಮ್ ಇದೆಯಾ, ಮನೆಯಲ್ಲಿ ಕೆಡುಕು ಮಾಡಿದಾರಾ, ತೋಟದಲ್ಲಿ ಕೆಡುಕು ಮಾಡಿದಾರಾ, ನಿಮ್ಮ ಜೀವನದಲ್ಲಿ ಏನೇ ಕಷ್ಟ ಇರಲಿ, ಒಂದು ವಾರದಲ್ಲಿ ಇಲ್ಲಿ ಡೆಫಿನೆಟ್ಲಿ ನೂರು ಪರ್ಸೆಂಟು ಎಲ್ಲ ಅಮ್ಮನವ್ರ ಕೃಪೆಯಿಂದ ಪರಿಹಾರ ಸಿಗುತ್ತೆ ಅಂತ ಕೇಳಿದ್ದೀನಿ. ಅದಕ್ಕಾಗಿ ಇವತ್ತು ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಕನ್ಫರ್ಮ್ ಆಗಿ ಮಾಡ್ಕೊಳ್ಳಿ. ಯಾಕಂದರೆ ಇಂಥ ಇನ್ಫಾರ್ಮೇಟಿವ್ ವಿಡಿಯೋಗಳು ಯಾವಾಗಲೂ ನಾನು ತರ್ತಾನೆ ಇರ್ತೀನಿ ಅಂತ ನಿಮ್ಗೆಲ್ರಿಗೂ ಗೊತ್ತು. ದಯವಿಟ್ಟು ಇಲ್ಲಿ ಬನ್ನಿ. ಅಮ್ಮನವರ ಕ್ಷೇತ್ರ ಭಾಳ ಅದ್ಭುತವಾದಂಥ ಕ್ಷೇತ್ರ. ಇಲ್ಲಿ ಬಂದ ಭಕ್ತಾದಿಗಳಲ್ಲಿ ಏನು ಸಮಸ್ಯೆ ಅವ್ರಿಗಿತ್ತು, ಏನು ಪರಿಹಾರ ಕೊಟ್ಟಿದ್ದಾರೆ ಅಂತ ಸಹ ನಾವು ಕೇಳೋಣ. ಯಾಕಂದರೆ ಜೀವನಗಳೇ ಬದಲಾಗಿದೆ ಇಲ್ಲಿ ಈ ದೇವಸ್ಥಾನದಲ್ಲಿ. ಯಾಕಂದರೆ ಹುಡುಕ್ಬೇಕಾಗ್ತದೆ ನಮಗೆ ಅಂಥ ದೇವಸ್ಥಾನಗಳು, ಅಂಥ ಪಾವಾಡಗಳು. ಅದಕ್ಕಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ ಗೈಸ್. ಜನಸಾಗರವೇ ಇವತ್ತು ಹರಿದು ಬಂದಿತ್ತು. ಇಲ್ಲಿ ಹೋಮ ಸಹ ಇತ್ತು. ಇವತ್ತು ಪ್ರತ್ಯಂಗಿರ ದೇವಿ ಹೋಮ ಮಾಡ್ತಾಯಿದ್ರು. ಆವಾಗೇ ನಾನು ವಿಡಿಯೋ ಮಾಡಿದ್ದೀನಿ ಸಹ. ಸಂಪೂರ್ಣವಾಗಿ ಒಂದು ಮಾಹಿತಿ ಕೊಡ್ತೀನಿ, ತಪ್ಪದೆ ಈ ವಿಡಿಯೋನ ಮಿಸ್ ಮಾಡಬೇಡಿ ಗೈಸ್. ಯಾಕಂದರೆ ಪ್ರತಿಯೊಂದು ವಿಡಿಯೋದಲ್ಲಿ ನಾನು ಏನು ಹೇಳ್ತೀನಿ ಅಂದರೆ, ಮಿಸ್ ಮಾಡಬೇಡಿ ಮಿಸ್ ಮಾಡಬೇಡಿ ಅಂದರೆ ಅದಕ್ಕೆ ಅರ್ಥ ಏನಂದರೆ, ನೀವು ಮಿಸ್ ಮಾಡಿದ್ರೆ ಅಲ್ಲಿ ಏನು ನಡೀತಾ ಇದೆ ಅನ್ನೋದು ನಿಮಗೆ ಗೊತ್ತಾಗಲ್ಲ ಗೈಸ್. ಅದಕ್ಕಾಗಿ ನನ್ನ ರಿಕ್ವೆಸ್ಟು ನಿಮ್ಮೆಲ್ಲರ ಹತ್ರ, ಈ ವಿಡಿಯೋನ ಪೂರ್ತಿ ಮಾಡಿ ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಿ. ಯಾಕಂದರೆ ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು ಅನ್ನೋ ಉದ್ದೇಶದಿಂದ ನಾನು ಯಾವಾಗಲೂ ವಿಡಿಯೋ ಮಾಡ್ತೀನಿ. ನೂರು ಪರ್ಸೆಂಟ್ ಗ್ಯಾರಂಟಿ. ಯಾಕೆ?
ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ಎಲ್ಲಿಂದ ಬಂದಿದ್ದೀರಣ್ಣ?
ನಾವು ಮುಳಬಾಗಿಲು, ಮುಳಬಾಗಿಲು ತಾಲೂಕು ಮೇಳಗಾಣಿ ಅಂತ ನಮ್ಮದು, ಅಲ್ಲಿಂದ ಬಂದಿದ್ದೀವಿ.
ಹಾಂ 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 ಅಣ್ಣ ಓಕೆ. ಈ ದೇವಸ್ಥಾನ ಹೆಂಗಣ್ಣ ಗೊತ್ತಾಯ್ತು ನಿಮಗೆ?
ನಮಗೆ ನಮ್ಮ ಸಿಸ್ಟರು ರೇಖಮ್ಮ ಅಂತಿದ್ದಾರೆ, ಇಲ್ಲೇ ಎಳುವಳ್ಳಿ ಎಳುವಳ್ಳಿ ಇಲ್ಲೇ ಇದ್ರ ಹತ್ರ.
ಹಾಂ ಹಾಂ
ಅವರು ಇಲ್ಲಿಂಗೆ ಕಮಳಿಪುರಕ್ಕೆ ಬಂದಿದ್ದರು.
ಹ್ಞೂ ಹ್ಞೂ
ಸೊ ಬರ್ತಾ ಬರ್ತಾ ಇಲ್ಲಿ ಬಂದಿದ್ದಾರೆ.
ಹ್ಞೂ ಹ್ಞೂ
ಸೊ ಇಲ್ಲಿ ಬಂದ ಮೇಲೆ ಎಲ್ಲ ಗೊತ್ತಾಗಿದೆ ಅವ್ರಿಗೆ.
ಹ್ಞೂ ಹ್ಞೂ ಹಾಂ ಹಾಂ
ನನಗೆ ಇಂಟಿಮೇಷನ್ ಕೊಟ್ಟರು, ಈ ಥರ ಹೋಗಿ ಅಲ್ಲಿ ನಿಮ್ಗೆ ಒಳ್ಳೇದಾಗತ್ತೆ. ನನಗೆ ಅಲ್ಲಿ ಹೋದ್ಮೇಲೆ ತುಂಬ ನಮಗೆ ಇಂಡಸ್ಟ್ರಿ ಇದೆ, ಎಸ್ ಎಲ್ ವಿ ಎಂಟರ್ಪ್ರೈಸಸ್ ಅಂತ ಇಂಡಸ್ಟ್ರಿ ಇದೆ, ಫುಡ್ ಇಂಡಸ್ಟ್ರಿ ಇದೆ, ಕಂಪ್ನಿ ಇದೆ.
ಹಾಂ ಹಾಂ ಏನು ಸಮಸ್ಯೆ ಇತ್ತಣ್ಣ? ಹಾಂ ಹಾಂ
ಅಲ್ಲಿ ಸ್ವಲ್ಪ ಕೆಡಕ್ ಮಾಡಿಬಿಟ್ಟಿದ್ರು.
ಹ್ಞೂ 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 ಹ್ಞೂ
ಸುಮಾರು ನಾಲ್ಕು ವರ್ಷ ಆಗಿತ್ತು, ನಾಲ್ಕೈದು ವರ್ಷ ಆಗಿತ್ತು.
ಹ್ಞೂ ಹ್ಞೂ
ಸೊ ಆವಾಗಿಂದ ನಮಗೆ ತುಂಬ ಹೆಲ್ತ್ ಪ್ರಾಬ್ಲಮ್ ಇತ್ತು, ನಮ್ಮ ತಂಗಿಗೆ ಹೆಲ್ತ್ ಪ್ರಾಬ್ಲಮ್ ಇತ್ತು.
ಹ್ಞೂ ಹ್ಞೂ
ನಾವಲ್ಲೇ ಆರ್ ಇದ್ದೀವಿ, ಸಂಸಾರ ಎಲ್ಲ ಅಲ್ಲೇ ಇದ್ದೀವಿ.
ಓಕೆ. ಹಾಂ ಹಾಂ.
ಸೊ ಆವತ್ತಿಂದನೂ ನಮಗೆ ಸ್ವಲ್ಪ ವೇರಿಯೇಷನ್ ಬಿಸ್ನೆಸ್ಸಲ್ಲೇ ಆಗಲಿ ಬಿಸ್ನೆಸ್ಸಲ್ಲೇ ನಿಂತೋಗಿತ್ತು.
ಹಾಂ ಹಾಂ ಓಕೆ.
ಸೊ ಒಂದು ತಿಂಗಳಿಂದ ಇಲ್ಲಿ ಬರ್ತಾ ಇದ್ದೀವಿ. ಸೊ ಇವತ್ತಿನ ದಿವಸದಲ್ಲಿ ಇವತ್ತಿನ ದಿವಸದಲ್ಲಿ ಹೇಳ್ಬೇಕಂದ್ರೆ ನಮ್ಗೆ ಒಂದು ತರ್ಟಿ ಪರ್ಸೆಂಟ್ ಸಾಲ್ವ್ ಆಗಿದೆ.
ಹ್ಞೂ ಹ್ಞೂ ಸಾಲ್ವ್ ಆಗಿದೆ.
ಇಲ್ಲಿ ಬಂದು ಹಾಂ ಇಲ್ಲಿ ಬಂದು ಹೋದ್ಮೇಲೆ ಕಿಡಕಲ್ಲನ್ನು ತೆಗೆಸಿದ್ದಾರೆ ಸ್ವಾಮಿ, ಯಾರನ್ನೂ ಕಳಿಸಿದ್ರು, ಅದೆಲ್ಲ ಎತ್ತಿದ್ದಾರೆ.
ಹ್ಞೂ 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 ಹ್ಞೂ
ಮೂರು ಜಾಗದಲ್ಲಿ ಸ್ವಾಮಿ ಒಂದ್ಕಿಂತ ವಿಸಿಟ್ ಮಾಡಿದ್ರು ನಮ್ಮ ಹತ್ರ.
ಹ್ಞೂ ಹ್ಞೂ
ಸ್ವಾಮಿ ಹೇಳಿದ್ರು ಇದೇ ರೀತಿಯಲ್ಲಿ ಇಲ್ಲೇ ಹಾಕಿದ್ದಾರೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಸೊ ಆಮೇಲೆ ಅದೇ ರೀತಿಯಲ್ಲಿ ಆ ಸ್ವಾಮಿ ಯಾರನ್ನು ಕಳಿಸಿದ್ರು, ಅವ್ರ ಮುಖಾಂತರ ನೀಟಾಗಿ ಅದೇ ರೀತಿಯಲ್ಲಿ ಅಲ್ಲೇ ಪ್ಲೇಸಲ್ಲಿ ಇತ್ತು, ಇದೆಲ್ಲ ಸುಟ್ಟಾಕಿದ್ದೀವಿ.
ಹ್ಞೂ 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 ಓಕೆ ಓಕೆ ಪರವಾಗಿಲ್ಲ.
ಸೊ ಈಗ ಪರವಾಗಿಲ್ಲ ನಮ್ಗೆ, ಆ ಥರ ಏನು ಅಲ್ಲಿ ಆರಾಮಾಗಿ ಬರ್ಬೋದು, ನಂಬಬೇಕು ಬರಬೇಕು ಅಷ್ಟೇ.
ಅಂದರೆ ಅಮ್ಮನ ನಂಬ್ಕೊಂಡು ಬರ್ಬೋದಾ ಜನಗಳು? ಹೌದಾ?
ಹೌದು, ಹೌದೌದೌದು.
ಅಷ್ಟೇ ಹೇಳ್ತೀರಾ? ಅಂದರೆ ನಿಮ್ಮ ಜೀವನದಲ್ಲಿ ಎಲ್ಲ ಒಳ್ಳೆಯದಾಗಿದೆ, ಆಗ್ತಾ ಇದೆ?
ಇಲ್ಲ, ಇವಾಗ ನೋಡಿ ನಾನು ಒಂದು ಒಂದು ಮಂತು ಇಲ್ಲ.
ಹಾಂ ಹಾಂ
ಸೊ ಇವಾಗ ಒಂದು ತರ್ಟಿ ಪರ್ಸೆಂಟ್ ಸಾಲ್ವ್ ಆಗಿದೆ, ಒಂದು ಮಂತಿಂದ ತರ್ಟಿ ಪರ್ಸೆಂಟ್ ಸಾಲ್ವ್ ಆಗಿದೆ.
ಸಾಲ್ವ್ ಆಗಿದೆ. ಹಾಂ ಹಾಂ ಅಮ್ಮನವ್ರಿಗೆ ಭೇಟಿ ಮಾಡ್ತಾ ಇದ್ದೀರಾ, ಸಾಲ್ವ್ ಆಗ್ತಾ ಇದೆ.
ಹೌದೌದೌದು ಹೌದು.
ಹೌದಾ ಅಣ್ಣ? ಧನ್ಯವಾದ ಅಣ್ಣ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ.
ನಮಸ್ಕಾರ. ಸೊ.
ಗ್ರಹ ಪೀಡೆ, ಪಿಶಾಚಿ, ಭೂ ವಿಚಾರ, ಬೆಳೆ ಅಭಿವೃದ್ಧಿ, ಏನೇ ವ್ಯವಹಾರಗಳಿದ್ದರೂ ಇಲ್ಲಿ ಫಲವನ್ನು ಅಮ್ಮನ ಹತ್ರ ಚಕ್ರ ಚೌಡೇಶ್ವರಿ, ಮುನೇಶ್ವರ ಸ್ವಾಮಿ, ಮಹೇಶ್ವರಮ್ಮ, ಮಾರಿಯಮ್ಮ, ಕರಗದಮ್ಮ, ಸಪ್ತಮಾತೃಕ, ಮಹಾಕಾಳಿ, ದುರ್ಗಾದೇವಿ, ಮಹಾಗಣಪತಿ, ನಾಗದೇವತೆ ಈ ಕ್ಷೇತ್ರದಲ್ಲಿ ಒಂದು ಹಣ್ಣು ಸಹ ತಗೊಂಡೋದರೆ ಅವರ ಮಾಟ ಮಂತ್ರ ಶೂನ್ಯ ಬಾಧೆ ಏನೇ ಒಂದಿದ್ದರೂ ಕಷ್ಟ ಕಾರ್ಪಣ್ಯಗಳು ಎಲ್ಲ ನಿವಾರಣೆ ಆಗ್ತದೆ.
ಹ್ಞೂ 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 ಹ್ಞೂ
ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ ಪ್ರತಿನಿತ್ಯ ವಿಶೇಷವಾದ ಪೂಜೆಗಳು ಕೈಂಕರ್ಯಗಳು ನಡೆಯುತ್ತದೆ.
ಹ್ಞೂ ಹ್ಞೂ
ಸಕಲ ಭಕ್ತಾದಿಗಳು ಸಹಸ್ರ ವರ್ಷಗಳಿಂದ, ಸುಮಾರು ಒಂದು ಐವತ್ತು ವರ್ಷಗಳಿಂದ ಭಕ್ತಾದಿಗಳು ಇದೇ ಸಂಖ್ಯೆಯಲ್ಲಿ ವರ್ಷ ಸಾವಿರಾರು ಭಕ್ತಾದಿಗಳು ಏನು ಕಷ್ಟ ಕಾರ್ಪಣ್ಯಗಳಿಂದ ಬರ್ತಾರೋ ಅವರು ಇವತ್ತು ಬಡವರು ಶ್ರೀಮಂತರಾಗಿದ್ದಾರೆ, ಎಲ್ಲ ಅಭಿವೃದ್ಧಿಯಾಗಿದ್ದಾರೆ.
ಹ್ಞೂ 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 ಹ್ಞೂ
ಕೋಟ್ಯಾಂತರ ವ್ಯವಹಾರಗಳು ಎಲ್ಲ ತಾಯಿ ಅನುಗ್ರಹದಿಂದ, ಚಕ್ರ ಚೌಡೇಶ್ವರಿ ತಾಯಿ ಅನುಗ್ರಹದಿಂದ ಎಲ್ಲ ಕೋರ್ಟ್ ವ್ಯವಹಾರಗಳು, ಒಂದು ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ವಾಮಾಚಾರ, ಮಾಟಮಂತ್ರ ಏನೇ ಒಂದಿದ್ದರೂ ಅಮ್ಮನ ಸನ್ನಿಧಾನಕ್ಕೆ ವಾರಕ್ಕೊಮ್ಮೆ ಮೂರು ವಾರ ಬಂದರೆ ಇಲ್ಲಿ ಎಲ್ಲ ಪರಿಹಾರ
ಖಚಿತವಾಗಿ ಆಗುತ್ತೆ.
ಖಚಿತವಾಗಿ ಪರಿಹಾರ ಕಾಲಕ್ರಮೇಣವಾಗಿ ನಡೆದೇ ನಡೆಯುತ್ತದೆ.
ಪ್ರತಿಂಗ್ರಿ ಹೋಮ ನಡೀತಾ ಇದೆಯಲ್ಲ ಸ್ವಾಮಿ?
ಪ್ರತ್ಯಂಗಿರ ಹೋಮ ಯಾವ ಏನಕ್ಕೋಸ್ಕರ ಮಾ ಇಲ್ಲಿ
ಹ್ಞೂ
ಅಲ್ಲ ಗುರುಗಳು, ಹಂಗಲ್ಲ, ಅಮಾಸೆ ಅಮಾಸೆಗೆ ಪ್ರತ್ಯಂಗಿರಿ ಹೋಮ ನಡೆಯುತ್ತೆ, ಹುಣ್ಣಿಮೆಗೆ
ನಡೀತದೆ ಅಂದರೆ ಅಮಾವಾಸ್ಯೆ ಅಮಾವಾಸ್ಯೆ ಪ್ರತ್ಯಂಗಿರ ಹೋಮ ನಡೆಯುತ್ತದೆ.
ಹ್ಞೂ
ಮಹಾಕಾಳಿ ರಾಜಗೋಪುರ ಪ್ರತಿಷ್ಠಾಪನೆ ಆದ ಮೇಲೆ ಅಮಾವಾಸ್ಯೆ ಹುಣ್ಣಿಮೆ ಕಂಟಿನ್ಯೂ ಆಗಿ ಪ್ರತ್ಯಂಗಿರ ಮಹಾ ಕಾಳಿ ಪ್ರತ್ಯಂಗಿರ ಹೋಮ ನಡೆಯುತ್ತದೆ.
ಹ್ಞೂ ಹ್ಞೂ ಹ್ಞೂ
ಅಮಾಸೆ ಹುಣ್ಣಿಮೆಗೆ ಎರಡು ನಡೆಯುತ್ತೆ.
ಆ ಅಮಾವಾಸ್ಯೆ ಹುಣ್ಣಿಮೆ ಪ್ರತ್ಯಂಗಿರ ಹೋಮ ನಡೆಯುತ್ತದೆ.
ಪ್ರತ್ಯಂಗಿರಿ ದೇವಿದು.
ಹ್ಞೂ ಹ್ಞೂ
ಮಧ್ಯದಲ್ಲಿ ಮಹಾಚಂಡಿಕಾ ಯಾಗ ನಡೆಯುತ್ತದೆ.
ಹ್ಞೂ ಹ್ಞೂ ಸ್ವಾಮಿ, ಇನ್ನೊಂದು ಮಾತು, ಇವಾಗ ಕಷ್ಟ ಅಂತ ಬರ್ತೀವಿ, ಕನ್ಫರ್ಮ್ ಆಗಿ ಇಲ್ಲಿ ಆಗುತ್ತಾ?
ಹ್ಮ್ ಕನ್ಫರ್ಮ್ ಆಗಿ ಸಾವಿರ ಪಟ್ಟು ಸಾವಿರಕ್ಕ ಇಲ್ಲಿ ಕನ್ಫರ್ಮ್ ಆಗಿ ತಾಯಿ ಸನ್ನಿಧಾನದಲ್ಲಿ ನಂಬಿಕೆ, ಶ್ರದ್ಧೆ, ಭಕ್ತಿ, ನಿಷ್ಠೆ ಈ ಮನಸ್ಸನ್ನು ಇಟ್ಟುಕೊಂಡರೆ ತಾಯಿ ಸನ್ನಿಧಾನದಲ್ಲಿ ಒಂದೇ ವಾರದಲ್ಲಿ ಎಲ್ಲ ಏನೇ ಇರಲಿ ಮಾಟ ಮಂತ್ರ ಕೆಡುಕು ಎಲ್ಲ ಇತ್ಯರ್ಥವಾಗ್ತದೆ.
ಹ್ಮ್. ಹ್ಮ್ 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 ಓಕೆ.
ನಂಬಿಕೆ ಅನ್ನೋದು ಮಹಾ ದೊಡ್ಡದು.
ಹೌದು ಹೌದು.
ತಾಯಿ ಕ್ಷೇತ್ರ, ಈ ತಾಯಿ ಕ್ಷೇತ್ರ ಪುಟ್ಟದಾಗಿದ್ದಂತ ಇವತ್ತು ಈ ಈ ಮಟ್ಟಕ್ಕೆ ಬೆಳಿಬೇಕಂದರೆ ತಾಯಿ ಇಲ್ಲಿ ಸತ್ಯ, ಈ ಸತ್ಯ ಏನು ಐತೆ, ಈ ಸತ್ಯನೇ ನಡೀತಾ ಇರೋದು.
ಹ್ಮ್ ಹ್ಮ್.
ನಾವು ಬೆಟ್ಟನಹಳ್ಳಿಯಿಂದ ಬಂದಿದ್ದೀವಿ. ನಮಗೆ ಮೂರು ತಿಂಗಳಿಂದ ಪರಿಚಯ ಆಯಿತು. ಬಂದಮೇಲೆ ಇಲ್ಲಿ ಅಮ್ಮನ ಕೃಪೆಯಿಂದ ನಮ್ಗೆ ಒಳ್ಳೆಯದೇ ಆಗೈತೆ, ಪರವಾಗಿಲ್ಲ.
ಏನು ಸಮಸ್ಯೆ ಇತ್ತಮ್ಮ?
ಹೀಗೆ ಯಾವ್ಯಾವೋ ಸ್ವಲ್ಪ ತೊಂದರೆಗಳಿತ್ತು.
ಹ್ಮ್. ಯಾವ್ಯಾವ ಅಂದರೆ ಏನು ಸಮಸ್ಯೆ?
ಅದರಿಂದ ನಾವು ಹೀಗೆ ಶರೀರಕ್ಕೆ ತೊಂದರೆ ಇದ್ದು ಆಸ್ಪತ್ರೆಗಳೆಲ್ಲ ನೋಡಿಸಿದ್ರಿ, ಅದು ವಾಸಿ ಆಗಿಲ್ಲ.
ಹಾಂ ಹಾಂ. ಹ್ಮ್ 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 ಹ್ಮ್.
ಮತ್ತು ಇಲ್ಲಿ ಅಮ್ಮನ ತಾಗ ಬಂದಮೇಲೆ ಇಲ್ಲಿ ಸ್ವಲ್ಪ ಗುಣ ಬಂತು, ಪರವಾಗಿಲ್ಲ.
ಹೌದಾ?
ಹ್ಞೂ, ಅಮ್ಮನ ನಮ್ಮ ಹ್ಞೂ ಬರ್ಬೋದು, ಹ್ಞೂ ಬರ್ಬೋದು ಬರ್ಬೋದು, ಹ್ಞೂ ಬರ್ಬೋದು, ಹ್ಞೂ ನಂಬಿದ್ರಿ ನಾವು.
ಅಮ್ಮ ನಂಬ್ಕೊಂಡು ಜನಗಳು ಬರ್ಬೋದಾ? ಭಕ್ತಾದಿಗಳು ಬರ್ಬೋದಾ ಇಲ್ಲಿ? ಹೌದಾ? ನೀವು ನಂಬ್ತೀರಾ? ಹೌದಾ?
ಹ್ಞೂ.
ಅಮ್ಮನು ಮೈ ಮೇಲೆ ಬಂತದಂತ ನಾವು ನಂಬೋದೇ ಇಲ್ಲ. ಯಾಕಂದರೆ ಈ ಜನ್ರೇಷನ್ನು ನಂಬೋದೂ ಇಲ್ಲ. ಯಾಕಂದರೆ ನಾವು ಕಣ್ಣಾರ ನೋಡಿದ್ದೀನಿ, ಅದಕ್ಕಾಗಿ ಹೇಳ್ತಾ ಇದ್ದೀನಿ ಗೈಸ್. ಹದಿನೆಂಟು ವರ್ಷ ಮಾತ್ರನೇ ಆ ಹುಡುಗನಿಗೆ ಅವ್ರ ಮೈ ಮೇಲೆ ಅಮ್ಮನವರು ಪ್ರತ್ಯಕ್ಷವಾಗಿ ಮೈ ಮೇಲೆ ಬಂದಿದ್ದಾರೆ. ಯಾಕಂದರೆ ಇಲ್ಲಿ ಪ್ರತ್ಯಂಗಿರ ದೇವಿ ಮೂವತ್ತೊಂದು ಅಡಿ ಕಟ್ತಾ ಇದ್ದಾರೆ. ಅದಕ್ಕಾಗಿ ವಾಗ್ದಾನ ಏನು ಮಾಡಬೇಕು ಅನ್ನೋದು ಸ್ವಾಮಿಗಳಿಗೆ ಹೇಳ್ತಾ ಇದ್ಲು ಅಮ್ಮನು. ಅದನ್ನು ಸಹ ನೋಡ್ತೀನಿ, ನೋಡಿಸ್ತೀನಿ. ಭಾಳ ಅದ್ಭುತವಾಗಿತ್ತು. ಈ ದೇವಸ್ಥಾನದ ಬಗ್ಗೆ ಹೇಳ್ಬೇಕಂದ್ರೆ ನೀವು ಒಂದ್ಸರಿ ವಿಸಿಟ್ ಕೊಡಿ, ನಿಮಗೆ ಗೊತ್ತಾಗುತ್ತೆ ಅಮ್ಮನ ಮಹಿಮೆ ಏನಂತ. ನನ್ನ ವಿನಂತಿ ನಿಮ್ಮ ಎಲ್ಲರ ಹತ್ರನೂ ಸಹ, ಯಾರಾದರೂ ಈ ವಿಡಿಯೋನ ನೋಡಿ ನನ್ನ ವಿಡಿಯೋ ಮೂಲಕ ಅಲ್ಲಿ ಹೋಗಿ ಪೂಜೆ ಮಾಡಿ ನಿಮ್ಮ ಕಷ್ಟಗಳೇನಾದರೂ ಪರಿಹಾರ ಆದರೆ ಡೆಫಿನೆಟ್ಲಿ ಕಮೆಂಟಲ್ಲಿ ಜೈ ಚೌಡೇಶ್ವರಿ ಅಂತ ಹಾಕಿ ಕಮೆಂಟಲ್ಲಿ, ಅಷ್ಟು ಮಾತ್ರ ಸಾಕು. ಯಾಕಂದರೆ ದೇವರು ಎಲ್ರಿಗೂ ಒಳ್ಳೇದು ಮಾಡ್ತಾನೆ. ನಾನು ಸಹ ಹೇಳ್ತೀನಿ, ಯಾವಾಗಲೂ ಅಷ್ಟೇ ದೇವ್ರನ್ನ ನಂಬಿ ಮನುಷ್ಯರನ್ನ ನಂಬೇಡಿ ಅಂತ ಪ್ರತಿಯೊಂದು ವಿಡಿಯೋದಲ್ಲಿ ಯಾಕಪ್ಪ ಹೇಳ್ತೀನಿ ಅಂದರೆ, ದೇವರೇ ನಮ್ಮನ್ನು ಕಾಪಾಡೋದು ಸಹ. ಅವರಿಲ್ಲ ಅಂದರೆ ನಾವಿಲ್ಲ, ನಾವಿಲ್ಲ ಅಂದರೆ ಅದು ನಡೀತದೆ, ಅವರಿಲ್ಲ ಅಂದರೆ ನಮ್ಮ ಜೀವನ ನಡೆಯೋದಿಲ್ಲ ಗೈಸ್. ದೇವ್ರ ಮೇಲೆ ನಂಬಿಕೆ ಇಡಿ, ನೂರು ಪರ್ಸೆಂಟ್ ಗ್ಯಾರಂಟಿ ಇಲ್ಲಿ ನಿಮ್ಮ ಕಷ್ಟಗಳು ಪರಿಹಾರ ಅಂತೂ ಖಂಡಿತವಾಗಿ ಆಗೇ ಆಗುತ್ತೆ ಗಾಯ್ಸ್.
ನೀರ್ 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 ಕೊಡ, ನೀರ್ ಕೊಡ, ನೀರ್ ಕೊಡ. ಇಲ್ಲ ಏ ಬೇಡ ಬೇಡ, ಅಲ್ಲೇ ಅಲ್ಲೇ ಐತೆ, ಸಮಾಧಾನ ಮಾಡಿ. ಏ ಚೀಟಿ ಬರ್ಸೋ ನಾಚಮಣ, ಚೀಟಿ ಬರ್ಸೋ.
ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ?
ನಾವು ಶಿಡ್ಲಘಟ್ಟ ತಾಲೂಕು ಜಮಕೋಟೆ ಹೋಬಳಿ ಹೊಸಪೇಟೆ ಗ್ರಾಮದಿಂದ ಬಂದಿದ್ದೀವಿ.
ಹಾಂ ಹಾಂ
ನಮ್ಮ ಹೆಸರು ಮಾಜಿ ಗ್ರಾಮ ಪಂಚಾಯತಿ ಮೆಂಬರು ಎಚ್ ಬಿ ನಾರಾಯಣಸ್ವಾಮಿ ಅಂತ.
ಹಾಂ ಹಾಂ ಹಾಂ
ನಾವು ಇತ್ತೀಚೆ ಇತ್ತೀಚೆಗೆಲ್ಲ ನಾವು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಬರ್ತಾಯಿದ್ದೀವಿ.
ಹ್ಞೂ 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 ಹ್ಞೂ
ಅಂದರೆ ಆಗ ಮೂಲ ಮೂಲ ದೇವರು ಇಲ್ಲಿ ಬೆಟ್ಟಳ್ಳಿ ಬೆಟ್ಟಳ್ಳಿ ಹತ್ರ ಮಾವಿನ ತೋಪು ಐತೆ.
ಹ್ಞೂ ಹ್ಞೂ
ಆ ತೋಪಲ್ಲಿ ಪಟೇಲ್ ಮುನೇಗೌಡರು ಸ್ಥಾಪನೆ ಮಾಡಿದರು ಮೂಲ ದೇವರು.
ಹಾಂ ಹಾಂ ಹಾಂ
ಅಲ್ಲಿ ಅಮಾವಾಸ್ಯೆ ಪೌರ್ಣಮಿಗೆ ಹೋಗಿ ಇದು ಈ ನಮ್ಮ ಬಾಲಸ್ವಾಮಿನೂ ಹೋಗಿ ಈಗಲೂ ಪೂಜೆ ಮಾಡ್ಕೊಂಬತ್ತಾರಲ್ಲಿ. ಅಲ್ಲಿಂದ ಇಲ್ಲಿಗೆ ಸ್ಥಳಾಂತರ ಮಾಡಿದರು. ನಾವು ಇಪ್ಪತ್ತೈದು ವರ್ಷದಲ್ಲಿ ಅವ್ರ ತಂದೆಯಿಂದ ನಮಗೆ ಸುಮಾರು ನಾವು ನಷ್ಟೋಗ್ಬಿಟ್ಟಿದ್ವಿ. ನೀರು ಸಿಗ್ದ ಬೋರ್ಗಳಾಕ್ಸಿ ಬೋರೇ ಇಲ್ಲ, ನೀರು ಬರಲಿಲ್ಲ. ನಮ್ಮ ಮುನೇಗೌಡರು ನಮಗೊಂದು ಬೋರ್ ಮಾಡಿಕೊಟ್ರು ಸ್ವಾಮಿಗಳು ಆ ಕಾಲದಲ್ಲೇ ಬಂದು ಈ ದೇವಿ ಕೃಪೆಯಿಂದ. ಇದುವರೆಗೂ ಅವ್ರು ಹೇಗೆ ಮಾಡ್ಕೊಡ್ತಾರೆ ಅದುವರೆಗೂ ಈಗಲೂ ಅದೇ ಥರ ನೀರು ಬರ್ತೈತೆ. ಅವರು ಒಂದು ಅನುಷ್ಠಾನ ಹೇಳಿದ್ದಾರೆ, ದೀಪಾವಳಿಯಲ್ಲಿ ಈ ಕೆಲಸ ಮಾಡಪ್ಪ ಅಂತ. ಆ ಕೆಲಸ ನಾವು ಇದುವರೆಗೂ ತಪ್ಪದೇ ಮಾಡ್ತಾಯಿರ್ತೀವಿ.
ಹಾಂ ಹಾಂ
ಆ ನೀರು ಆಗಲೇ ಗಂಗಾದೇವಿ ಮಾ ತಾಯಿ ಚೌಡೇಶ್ವರಿ ಕೃಪೆಯಿಂದ ನಮಗೆ ಈಗಲೂ ಹಾಗೇ ಬರ್ತೈತೆ. ನಮ್ಮದು ಎರಡು ಕುಟುಂಬನೂ ನಾವು ಚೆನ್ನಾಗಿದ್ದೀರಿ ಈಗ. ಅದೇ ಥರ ನನ್ನ ಮಗನಿಗೆ ಮದುವೆ ಆಗಲಿಲ್ಲ. ಹೋದ ವರ್ಷ ಇಲ್ಲಿ ಇದೇ ನಮ್ಮ ಈ ಸ್ವಾಮಿಗಳು ಇಲ್ಲೊಂದು ಹೋಮ ಮಾಡಿದರು ಹೋಮ ಮಾಡಿದರು ನನ್ನ ಮಗನ ಮದುವೆ ಆಗಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಆಗಲೇ ವರ್ಷಕ್ಕೆ ಮದುವೆ ಆಗಿಬಿಡ್ತು, ನನ್ನ ಮಗನಿಗೆ ಮದುವೆ ಆಯಿತು.
ಹ್ಞೂ ಹ್ಞೂ
ಅದರಿಂದ ನಾವು ಪವಾಡ ಚೆನ್ನಾಗಿದೆ, ಫುಲ್ ಪವಾಡ ಇದೆ.
ಅಂದರೆ ಅಮ್ಮನ ಪಾವಾಡ ಅಷ್ಟೊಂದು ಪವರ್ಫುಲ್ಲು.
ನಂಬಿಕೆ ಆಗಬೇಕು, ನಂಬಿ ಈ ತಾಯಿನ ಬನ್ನಿ, ಬಂದು ಇಲ್ಲಿ ಪೂಜೆ ಮಾಡಿ ಈ ಪಂಚಪೀಠ ಈ ದೇವತೆಗಳಿದಾರಲ್ಲ ಪಂಚಪೀಠ ದೇವತೆಗಳು, ಇವರನ್ನ ಸ್ಮರಣೆ ಮಾಡಬೇಕು.
ಹ್ಞೂ ಬನ್ನಿ ಹಾಂ ಹಾಂ
ವಾರಕ್ಕೆ ಅವ್ರು ಹೇಳ್ತಾರೆ ಸ್ವಾಮಿಗಳು, ಆವಾಗ ಬಂದು ಸ್ಮರಣೆ ಮಾಡಿ ಇಲ್ಲಿ ಕಾಯಿ ಹಣ್ಣು ಏನೇ ನಿಮ್ಮ ಭಕ್ತಿಯಿಂದ ಹರಕೆ ಮಾಡ್ಕೊಂಡೋಗಿ ಮಾಡಿದ್ರೆ ಒಳ್ಳೆಯದಾಗ್ತದ.
ಹ್ಞೂ
ಜೈ ಸ್ವಾಮಿ.
ಧನ್ಯವಾದ ಸರ್.
ಧನ್ಯವಾದ.
ಧೀಮಹಿ ತನ್ನೋ ಬೃಹಸ್ಪತಿ ಪ್ರಚೋದಯಾತ್ ಸ್ವಾಹಾ.
ಓಂ ಆಂಗಿರಸಾಯ ಮಹೇಂದ್ರಾಚಾರ್ಯಾಯ ಧೀಮಹಿ ತನ್ನ ಬೃಹಸ್ಪತಿ ಪ್ರಚೋದಯಾತ್ ಸ್ವಾಹಾ.
ಓಂ ಆಂಗೀರಸಾಯ ವಿದ್ಮಹೇ ದುರಾಚಾರ್ಯಾಯ ಧೀಮಹಿ ತನ್ನೋ ಬೃಹಸ್ಪತಿ ಪ್ರಚೋದಯಾತ್ ಸ್ವಾಹಾ.
ಆಂಗೀರಸಾಯ
ಓಂ ಫಟ್ ಮಹಾಮೃತ್ಯುಂಜಯ ಸ್ವಾಹಾ.
ಆಚೆ ಒಳಗಡೆ ಹಾಕ್ಬೇಕು, ಒಳಗಡೆ ಒಳಗಡೆ ಯಾರು ಚೆಲ್ಲಬಾರ್ದು, ಯಾರು ಚೆಲ್ಲಬಾರ್ದು. ಎಲ್ಲ ಅದು ಒಳಗಡೆ ಹಾಕಂಗಿಲ್ಲ. ಆಚೆ ಕಡೆ ಚೆಲ್ಲಿದ್ರೆ ಅಕ್ಷರ ಪಾಲು ಯಾರೋ.
ಮತ್ತೊಂದು ಬಾರಿ ತಗೊಳ್ಳಿ. ಓಂ ನಮೋ ಭಗವತೆ ಮಹಾಕಾಳಿ ಮೃತ್ಯುಂಜಯೇ ಸುರಸುಂದರೇ ಪ್ರಾಣನಾಯಕೇ ಸರ್ವೇ.
ಸರ್ವಪೀಠ ಪರಿಹಾರಿಣಿ ಪರನಂದೇ ಸುಗುಣೆ ನಿಜನಂದೇ ಸರ್ವಶತ್ರು ಸಂವಾರಿಣೆ ಸರ್ವಗ್ರಹ ದೋಷ ನಿವಾರಣೆ ಸರ್ವಕಾರ್ಯ ಫಲಪ್ರದಾಯಿನಿ ಓಂ ಹ್ರೀಂ ಕ್ರೀಂ ಓಂ ಫಟ್ ಮಹಾಪ್ರತ್ಯಂಗಿರೇ ಸ್ವಾಹಾ.
ಪ್ರತ್ಯಂಗಿರಾದೇವಿ ಧನ್ಯಮಾ
ಯಾರು ಚೆಲ್ಬಾರ್ದು.
ಓಂ ನಮೋ ಭಗವತೆ ಮಹಾಕಾಳಿ ಪ್ರತ್ಯಂಗಿರೇ ಸುರಸುಂದರೇ ಪ್ರಾಣನಾಯಕೆ ಸರ್ವೇಶ್ವರೇ ಸರ್ವಪೀಠ ಪರಿಹಾರಿಣೆ ಪರನಂದೇ ಸುಗುಣೆ ನಿಜನಂದೇ ಸರ್ವಶತ್ರು ಸಂವಾರಣೆ ಸರ್ವಗ್ರಹದೋಷ ನಿವಾರಣೆ ಸರ್ವಕಾರ್ಯ ಫಲಪ್ರದಾಯಿನೆ ಓಂ ಹ್ರೀಂ ಕ್ರೀಂ ಓಂ ಫಟ್ ಮಹಾಪ್ರತ್ಯಂಗಿರೇ ಸ್ವಾಹಾ. ಮಹಾಪ್ರತ್ಯಂಗಿರಿ ದೇವತಾಯ ಹಿನೌ. ಓಂ ನಮೋ ಭಗವತೆ ಮಹಾಕಾಳಿ ಪ್ರತ್ಯಂಗಿರೇ ಸುರಸುಂದರೇ ಪ್ರಾಣನಾಯಕೆ ಸರ್ವೇಶ್ವರೇ ಸರ್ವಪೀಠ ಪರಿಹಾರಿಣೆ ಪರನಂದೇ ಆರ್ಯಾಯ ಧೀಮಹಿ ತನ್ನೋ ಬೃಹಸ್ಪತಿ ಪ್ರಚೋದಯಾತ್ ಸ್ವಾಹಾ.
ಪ್ರಾಣನಾಯಕಿ ಸರ್ವೇಶ್ವರಿ. ಓಂ ಆಂಗಿರಸಾಯ ಮಹೇಂದ್ರಾಚಾರ್ಯಾಯ ಮಹೇ ತನ್ನೋ ಪ್ರಸದೆ ಸ್ವಾಹಾ.
ಓಂ ಭಾರ್ಗವಾಯ ವಿದ್ಮಹೇ ದಿವ್ಯದರ್ಶನಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್ ಸ್ವಾಹಾ.
ಓಂ ಆಂಗಿರಸಾಯ ಓಂ ಭಾರ್ಗವಾಯ ಮಹೇ ದಿವ್ಯದರ್ಶನಾಯ ಮಹೇ ತನ್ನೋ.